ರೋಣ ಸಿನಿಮಾದ ಹೀರೋಯಿನ್ ಪ್ರಕೃತಿಯವರು, ನಿಮಗೆ ಹೇಗಿತ್ತು ಇಡೀ ರೋಣ ಜರ್ನಿ, ನಿಮ್ಮ ಮೊದಲ ರಿಯಾಕ್ಷನ್?
ತುಂಬ ಚಾಲೆಂಜಿಂಗ್ ಆಗಿ, ತುಂಬ ಬ್ಯೂಟಿಫುಲ್ ಆಗಿ, ಒಟ್ನಲ್ಲಿ ಎಲ್ಲರೂ ಕಷ್ಟಪಟ್ಟಿದ್ದೀವಿ. ಒಬ್ಬರು ನಮ್ಮ ಸೆಟ್ಟಲ್ಲಿ ಹಾಗೆ ಬಂದರು ಹಾಗೆ ಹೋದರು ಅಂತಿಲ್ಲ. It is a team effort ಅಂತ ಅವ್ರು ಹೇಳಿದಾಗ ಪ್ರತಿಯೊಬ್ಬರು ಅವ್ರದ್ದೇನು ರೋಲ್ ಇದೆಯೋ ಅದಕ್ಕಿಂತ ಮೀರಿನೇ ಈ ಸಿನಿಮಾಗೋಸ್ಕರ ಕಷ್ಟಪಟ್ಟಿರೋದು.
ಹ್ಮ್
ಹಾಗಾಗಿ ಆ ಒಂದು ಇದು ನಮ್ಮ ಸಿನಿಮಾ ಅನ್ನೋ ಒಂದು ಫೀಲಿಂಗ್ ಇದೆ. ನಾವೆಲ್ಲರೂ ಕಷ್ಟಪಟ್ಟು ಮಾಡಿರೋದು. ನಾವು ಹಳ್ಳಿ ಕಡೆ ಜಾಸ್ತಿ ಶೂಟ್ ಮಾಡಿದ್ದೀವಿ. ಹಾಗಾಗಿ ಅಲ್ಲಿ ಎಷ್ಟು ಜನ ಬಂದು ನಮ್ಮ ಜೊತೆ ಮಾತಾಡಿಸಿದ್ರು ಆ ಹಳ್ಳಿಯವರು ಅಂದರೆ, ಅವರು ಇವಾಗ ನಮ್ಮ ಸಿನಿಮಾ ಹೇಗೆ ಬಂತು ಅಂತ ಮೆಸೇಜ್ ಮಾಡ್ತಾರೆ.
ಹ್ಮ್
ಅಲ್ಲಿ ನಾವು ಎಷ್ಟೊಂದು ಸಲ ಒಂದೊಂದು ಮನೆಗಳಲ್ಲಿ ಹೋಗಿರ್ತಿದ್ವಿ, ನಮ್ಮ ಐಟಮ್ಸ್ ಎಲ್ಲ ಇಟ್ಬಿಟ್ಟು, ನನಗೆ ಒಂದು ಅಲ್ಲಿ ರೂಮ್ ಕೊಟ್ಬಿಟ್ಟು ಆ ಥರ.
ಇದು ನಿಮ್ಮ ನೀವು ಪ್ರಕೃತಿ ಅಂತ ಬಂದಾಗ ನಿಮ್ಮ ಹಿನ್ನೆಲೆಯನ್ನ ಹೇಳಿಕೊಳ್ಳೋದಾದ್ರೆ?
ನಾನು ಇಷ್ಟು ವರ್ಷ ಸೀರಿಯಲ್ಸ್ ಮಾಡ್ಕೊಂಡಿದ್ದಿದ್ದು ನಮ್ಮನೆ ಯುವರಾಣಿ, ಮನಸಾರೆ, ಬೆಟ್ಟದು, ಈ ಥರ ಸುಮಾರು ಸೀರಿಯಲ್ಸಲ್ಲಿ ನೋಡಿರ್ತೀರ. ನನಗೆ ಸಿನಿಮಾ ಸಿಗುತ್ತೆ ಅನ್ನೋ ಯಾವ ಗ್ಯಾರಂಟಿನೂ ಇರಲಿಲ್ಲ.
ಹ್ಮ್
ನಾನು ಇನ್ಫ್ಯಾಕ್ಟ್ ಸಿನಿಮಾ ಮೈಂಡ್ಸೆಟ್ಟೇ ಇರಲಿಲ್ಲ ನನಗೆ. ನಾನು ಏನಿದ್ರು ಸೀರಿಯಲಲ್ಲಿ ಒಂದು ದೊಡ್ಡ ಹೆಸರು ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿದ್ದೆ. ರೀಸೆಂಟಾಗಿ ಲಕ್ಷ್ಮೀ ನಿವಾಸ ಅನ್ನೋ ಸೀರಿಯಲ್ ಮಾಡ್ತಿದ್ದೆ.
ಹ್ಮ್
ಆ ಸೆಟ್ಟಿಗೆ ಈ ತಂಡದಲ್ಲಿ ಒಬ್ಬರು ಚೇತು ಅನ್ನೋರು ಅಲ್ಲಿಗೆ ಯಾವುದೋ ಕಾರಣಕ್ಕೆ ಬಂದಿದ್ದಾರೆ.
ಹ್ಮ್ ಹ್ಮ್
ನನ್ನನ್ನು ನೋಡಿ ಕಾವ್ಯ ಅನ್ನೋ ಪಾತ್ರಕ್ಕೆ ಈ ಹುಡುಗಿ ಸೂಟ್ ಆಗ್ಬೋದು ಅಂತ ಬಂದು ಆಫೀಸಲ್ಲಿ ಒಂದಷ್ಟು ಡಿಸ್ಕಷನ್ಸ್ ಆಗಿ ಅವರು ನನ್ನನ್ನು ಆಫೀಸಿಗೆ ಕರೆದ್ರು, ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀವಿ, ಬಂದು ಕತೆ ಕೇಳಿ ಅಂತ.
ಹ್ಮ್ ಹ್ಮ್
I think ಕತೆ ಕೇಳೋವಾಗ ನನಗೆ ಆದಿ ಸರ್ ನಮ್ಮ ರೈಟರ್ ಯಾವ ರೇಂಜ್ಗೆ ಅದನ್ನು ನರೇಟ್ ಮಾಡಿದ್ರು ಅಂದರೆ ಲಿಟ್ರಲಿ ನಿಮಗೆ ಸಿನಿಮ್ಯಾಟಿಕ್ ಆಗಿ ಕಾಣಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ನರೇಟ್ ಮಾಡಿದ್ದಾರೆ.
ಹ್ಮ್
ಸೊ ಅವಾಗ ನನಗೆ ಅನ್ನಿಸ್ತು, ನರೇಷನ್ನಲ್ಲೇ ಇಷ್ಟು ಪರ್ಫೆಕ್ಟ್ ಇರೋವಾಗ ಅವರಲ್ಲೇ ಶಾರ್ಟ್ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಈ ಥರ ಕ್ಯಾಮ್ರಾ ಬರುತ್ತೆ, ಈ ಥರ ಓಪನ್ ಆಗುತ್ತೆ.
ಹ್ಮ್
ಸೊ ನನಗೆ ಸಿನಿಮಾ ನೋಡ್ದಂಗೆ ಆಯ್ತಲ್ಲ, ನನಗೆ ಈ ಸಿನಿಮಾ ಮಾಡಬೇಕು ಅನ್ನೋದೊಂದು ಸ್ಟಾರ್ಟ್ ಆಯಿತು.
ಹ್ಮ್.